ನಮಸ್ಕಾರ. ಬ್ರಾಹ್ಮಣ ಗ್ರಂಥಗಳಲ್ಲಿ ಈ ನೆಲದ ಬಗ್ಗೆ ಅನೇಕ ವಿಷಯಗಳು ಬರ್ತವೆ. ಭಾರತೀಯ ಇತಿಹಾಸವನ್ನು ಸಹ ಅದರಲ್ಲಿ ಗಮನಿಸಬಹುದು. ಭಾರತದಲ್ಲಿ ವಲಸೆ ನಮ್ಮಲ್ಲಿ ಅನೇಕ ಕಡೆ ನಡೆದಿದೆ. ಆದರೆ ವಲಸೆಯನ್ನೇ ಅಧಿಕವಾಗಿ ನಮಗೆ ತೋರಿಸಿಕೊಟ್ಟದ್ದು ಬ್ರಿಟಿಷ್ ಸರ್ಕಾರಗಳು, ಬ್ರಿಟಿಷ್ ಅಧಿಕಾರಿಗಳು. ಆದರೆ ಅಂತಹ ಒಂದು ವಲಸೆಯ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬ್ರಾಹ್ಮಣ ಗ್ರಂಥದ ಒಂದರಲ್ಲಿ ವಿದೇಗ ಮಾಧವನ ಸನ್ನಿವೇಶವನ್ನು ಬರುತ್ತೆ. ವಿದೇಗ ಮಾಧವ ಅಂತ ಒಬ್ಬ ರಾಜರ್ಷಿ ಇದ್ದ. ಆ ರಾಜರ್ಷಿಗೆ ಪುರೋಹಿತ ಮತ್ತು ಮಂತ್ರಿಯಾಗಿದ್ದವ ಗೌತಮ ರಾಹುಗಣ ಅಂತ. ಈ ರಾಹುಗಣನ ಸಲಹೆಯಂತೆ ಆತ ಬಹಳ ಅತ್ಯುತ್ತಮವಾದಂತಹ ಆಡಳಿತವನ್ನು ನಡೆಸ್ತಾ ಇದ್ದ, ಪ್ರಜೆಗಳನ್ನು ಸಂರಕ್ಷಿಸ್ತಾ ಇದ್ದ. ರಾಹುಗಣನ ಆದೇಶದಂತೆ ಯಜ್ಞ ಯಾಗಾದಿಗಳನ್ನು ಆಗಾಗ ಮಾಡ್ತಾ ಇದ್ದ. ಇಂತಹ ವಿದೇಗ ಮಾಧವನಿಗೆ ಒಮ್ಮೆ ತಾನು ಶಕ್ತಿಯನ್ನೆಲ್ಲ ಹಿಡಿದಿಟ್ಕೊಳ್ಬೇಕು ಅನ್ನುವಂಥ ಆಲೋಚನೆ ಬರುತ್ತೆ. ಅದೇ ಕಾರಣಕ್ಕೆ ಅಗ್ನಿಯನ್ನು ತನ್ನ ಬಾಯಿಯಲ್ಲಿ ಇಟ್ಕೊಳ್ತಾನೆ ಅಂತ ಬರುತ್ತೆ. ಅಗ್ನಿಯನ್ನು ಹಿಡಿದಿಟ್ಕೊಂಡಂತಹ ವಿದೇಗ ಮಾಧವನಿಂದ ಆ ಊರಿಗೆ ಸಂಕಷ್ಟ ಎದುರಾಗುತ್ತೆ. ಶಕ್ತಿಯ ವರ್ಧನೆ ಇರುವುದಿಲ್ಲ. ಪರಿಪರಿಯಾಗಿ ಬೇಡ್ಕೊಳ್ತಾನೆ ರಾಹುಗಣ, ಹೀಗೆ ಮಾಡಬೇಡ, ಇದು ಲೋಕಕಂಟಕ, ಜನರಿಗೆ ಹಿತವಲ್ಲ ಇದು, ನಿನ್ನ ರಾಜ್ ಆಡಳಿತ ಸರಿಯಾಗಿ ನಡೆಯುವುದಿಲ್ಲ, ಬಿಟ್ಟು ಬಿಡು ಅಂತಾನೆ. ವಿದೇಗ ಮಾಧವ ಈ ಮಾತನ್ನು ಕೇಳುವುದೇ ಇಲ್ಲ. ಬಹಳ ದಿನ ಇದೇ ರೀತಿ ನಡೆಯುತ್ತೆ. ಒಂದು ದಿನ ಈ ರಾಹುಗಣ ತನ್ನ ಕೈಯಲ್ಲಿ ಆಜ್ಯಸ್ಥಾಲಿಯನ್ನು ಹಿಡ್ಕೊಂಡು ಸಂಚರಿಸ್ತಾ ಇರ್ತಾನೆ, ಹೋಗ್ತಾ ಇರ್ತಾನೆ. ವಿದೇಗ ಮಾಧವ ಅದನ್ನು ನೋಡ್ತಾನೆ. ನೋಡಿದ ತಕ್ಷಣ ಅವನ ಬಾಯಿಂದ ಘೃತಂ ಅಂತ ಬಂದ್ಬಿಡುತ್ತೆ. ಯಾವಾಗ ಈ ಶಬ್ದ, ಈ ಪದ ಹೊರಗೆ ಹೊರಡ್ತೋ ಆಗ ಅಗ್ನಿ ಸ್ಫೋಟಗೊಳ್ಳುತ್ತೆ. ಸ್ಫೋಟಗೊಂಡು ವ್ಯಾಪಿಸಿ ಬಿಡುತ್ತೆ. ಅಗ್ನಿಯ ಕೆನ್ನಾಲಿಗೆಗೆ ಇವರಿಬ್ಬರೂ ರಾಹುಗಣ ಮತ್ತು ವಿದೇಗ ಮಾಧವ ಸಿಕ್ಕಿಕೊಳ್ತಾರೆ. ಇಡೀ ನಗರವನ್ನು, ಪಟ್ಟಣವನ್ನು ಸುಡ್ತಾ ಹೋಗುತ್ತೆ. ಅಗ್ನಿ ತನ್ನ ಕೆನ್ನಾಲಿಗೆಯನ್ನು ಎಲ್ಲ ಕಡೆ ಹರಡುತ್ತೆ.
ಅನೇಕ ನದಿಗಳಲ್ಲಿ ಇವರು ಆಶ್ರಯ ಪಡ್ಕೊಂಡ್ರು. ಆದರೆ ಅವರಿಗೆ ಮುಂದೆ ಈ ಅಗ್ನಿ ಬಿಡುವುದಿಲ್ಲ. ಕೊನೆಗೆ ಇವರು ಆಶ್ರಯ ಪಡೆಯುವುದು ಸದಾನೀರ ಅನ್ನುವಂತಹ ನದಿಯನ್ನು. ಈ ಸದಾನೀರ ಅನ್ನುವಂತಹ ನದಿಗೆ ಇವರು ಪ್ರವೇಶಿಸಿ ಅಲ್ಲಿ ಅಡಗಿಕೊಂಡಾಗ ಅಗ್ನಿ ಶಾಂತವಾಗುತ್ತೆ. ಅಂದರೆ ಪ್ರಾಯಶಃ ಆ ಕಾಲಕ್ಕೆ ಆ ಸದಾನೀರ ಅನ್ನುವಂತಹ ನದಿಯ ನೀರನ್ನು ಹಾಯಿಸಿ ಅಗ್ನಿಯನ್ನು ಶಮನಗೊಳಿಸಿರಬೇಕು. ಹಾಗೆ ಆ ಸದಾನೀರವನ್ನು ದಾಟಿ ಉತ್ತರಕ್ಕೆ ಹೋಗ್ತಾರೆ ರಾಹುಗಣ ಮತ್ತು ವಿದೇಗ ಮಾಧವ. ಉತ್ತರಕ್ಕೆ ಹೋದಾಗ ಆ ಕಾಲಕ್ಕೆ ಉತ್ತರದಲ್ಲಿ, ಮಗಧದ ಉತ್ತರ ಪಾರ್ಶ್ವದಲ್ಲಿ ಜನವಸತಿ ಇರಲೇ ಇಲ್ಲ. ವಿದೇಗ ಮಾಧವ ಮತ್ತು ರಾಹುಗಣ ಹೋಗಿ ಅಲ್ಲಿ ಜನವಸತಿಯನ್ನು ಆರಂಭಿಸಿದರು. ಆ ಕಾರಣಕ್ಕೆ ಮಗಧದ ಉತ್ತರ ಪ್ರಾಂತ್ಯ ಜನವಸತಿ ಯೋಗ್ಯವಾಯಿತು. ದಕ್ಷಿಣದ ದಕ್ಷಿಣದಲ್ಲಿದ್ದಂತಹ ಮಗಧದ ಜನ ಉತ್ತರಕ್ಕೆ ವಲಸೆ ಹೋಗಲಿಕ್ಕೆ ಆರಂಭಿಸಿದರು. ಯಜ್ಞ ಯಾಗಾದಿಗಳು ಆರಂಭವಾದವು, ರಾಜಕೀಯ ಚಟುವಟಿಕೆಗಳು ಆರಂಭವಾದವು, ಆಡಳಿತ ಆರಂಭವಾಯಿತು. ಹೀಗೆ ವಿದೇಗ ಮಾಧವ ಮತ್ತು ರಾಹುಗಣರಿಂದ ಒಂದು ಪ್ರದೇಶ ಅಭಿವೃದ್ಧಿಯಾಯಿತು ಅನ್ನುವುದು ಮಗಧದ ಇತಿಹಾಸದಲ್ಲಿ ಕಂಡುಬರುತ್ತೆ. ಮುಂದಿನ ವಿಷಯಕ್ಕಾಗಿ ಸಂಪರ್ಕಿಸೋಣ. ಧನ್ಯವಾದ.